ನರೇಂದ್ರ ಮೋದಿ ಅವರು ಆರಂಭಿಕ ಹಿನ್ನಡೆಯನ್ನ ಪಡೆದಿದ್ರು. ಮತದಾನದ ಎಣಿಕೆ ಆರಂಭವಾದಾಗ 6,000 ಮತಗಳ ಹಿನ್ನಡೆಯನ್ನ ಪಡೆದಿದ್ರು. ಆದರೆ ಸದ್ಯದ ಮಾಹಿತಿ ಪ್ರಕಾರ 72,000ಕ್ಕೂ ಹೆಚ್ಚು ಮತಗಳ ಅಂತರದಿಂದ ಕಾಂಗ್ರೆಸ್ ಅಭ್ಯರ್ಥಿ ವಿರುದ್ಧ ನರೇಂದ್ರ ಮೋದಿ ಮುನ್ನಡೆಯನ್ನ ಸಾಧಿಸಿದ್ದಾರೆ. ಕಾಂಗ್ರೆಸ್ನ ಅಜಯ್ ರೈ 1,68,983 ಮತಗಳನ್ನ ಪಡೆದಿದ್ರೆ, ನರೇಂದ್ರ ಮೋದಿ 2,40,987 ಮತಗಳನ್ನ ಪಡೆದಿದ್ದಾರೆ. ಇದು ಈ ಕ್ಷಣದ ಚುನಾವಣಾ ಆಯೋಗ ನೀಡಿರುವಂತಹ ಮಾಹಿತಿ. ಈ ಕುರಿತು ಹೆಚ್ಚಿನ ಮಾಹಿತಿ ಪಡೆಯೋಣ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರಿಂದ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ದೇಶಾದ್ಯಂತ ಲೋಕಸಭಾ ಚಿತ್ರಣ ಹೇಗಿದೆ? ಯಾರು ಗದ್ದಿಗೆ ಹೇರ್ತಾರೆ? ಯಾರಿಗೆ ಬಹುಮತ ಇದೆ ಈ ಕ್ಷಣಕ್ಕೆ?
ಪ್ರೀತಿ, ಭಾರತದಾದ್ಯಂತ NDA ಮೈತ್ರಿಕೂಟ ಹಾಗೂ ಇಂಡಿಯಾ ಮೈತ್ರಿಕೂಟದ ನಡುವೆ ಕೂದಲೆಳೆಯ ಅಂತರದ ಸ್ಪರ್ಧೆ ನಡೀತಾ ಇದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಒಂದೇ ಪಕ್ಷ ಇದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ, ಯಾವ್ದರ ಪಕ್ಷ ಅಂತ ಪ್ರಿಡಿಕ್ಟ್ ಮಾಡಬಹುದಾಗಿತ್ತು. ಈ ಎರಡು ಒಕ್ಕೂಟಗಳು ಸಹ, ಮೈತ್ರಿಕೂಟಗಳು ಸಹ ಹಲವು ಪಕ್ಷಗಳ ಒಕ್ಕೂಟ ಆಗಿರೋದ್ರಿಂದ ಇಲ್ಲಿ ಯಾರು ಯಾವ ಮೈತ್ರಿಕೂಟದಲ್ಲಿ ಉಳಿತಾರೆ ಅಂತಿಮವಾಗಿ ಅನ್ನೋದೇ ಬಹಳ ಮುಖ್ಯ ಆಗುತ್ತೆ. ಈಗ ನಾವು ಪಾರ್ಟಿ ವೈಸ್ ನೋಡೋದಾದ್ರೆ ಭಾರತೀಯ ಜನತಾ ಪಕ್ಷ ಈ ಹಿಂದೆ ತಾನೇ ಸ್ವತಃ ಸರ್ಕಾರ ರಚಿಸುವಷ್ಟು ಬಹುಮತವನ್ನ ಪಡೆದಿತ್ತು. ನಮಗೆ ಬೇಕಾಗಿರ್ತಕ್ಕಂಥ ಯಾವುದೇ ಸರ್ಕಾರ ಪಕ್ಷಕ್ಕೆ ಬೇಕಾಗಿರೋ ಮ್ಯಾಜಿಕ್ ನಂಬರ್ 272. ಆದ್ರೆ ಈ ಬಾರಿ ಭಾರತೀಯ ಜನತಾ ಪಕ್ಷ 233 ಸ್ಥಾನಗಳಲ್ಲಿ ಮಾತ್ರ ಲೀಡ್ ಅಲ್ಲಿದೆ. ಇಲ್ಲಿ ಕೆಲವು ಫಲಿತಾಂಶಗಳು ಬಂದಿದೆ. ಗಾಂಧಿನಗರದಲ್ಲಿ ಅಮಿತ್ ಶಾ ಗೆದ್ದಿದ್ದಾರೆ, ಇನ್ನು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಗೆದ್ದಿದೆ ಬಿಜೆಪಿ. ಆದ್ರೆ ಬಿಜೆಪಿ ಸ್ವತಂತ್ರವಾಗಿ ಒಂದು ಸರ್ಕಾರ ರಚನೆ ಮಾಡುವಷ್ಟು ಸ್ಥಾನಗಳನ್ನ ಗಳಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನೋದು ಈ ಚುನಾವಣೆಯ ವಿಪರ್ಯಾಸ. 233 ಸ್ಥಾನಗಳಲ್ಲಿ ಲೀಡಲ್ಲಿದೆ. ಅಂದ್ರೆ 272 ಸ್ಥಾನವನ್ನು ಸಹ ಗೆಲ್ಲಕ್ಕಾಗಿಲ್ಲ. ನರೇಂದ್ರ ಮೋದಿ ಅವರು, ಅಮಿತ್ ಶಾ ಅವರು ಹೇಳ್ತಾ ಇದ್ರು, ನರೇಂದ್ರ ಮೋದಿ ಅವರು ಒಂದು ಘೋಷಣೆಯನ್ನೇ ಹೊರಡಿಸಿದ್ರು, 400 ಪಾರ್ ಅಂತೇಳಿ, 400ಕ್ಕಿಂತ ಹೆಚ್ಚು ಸ್ಥಾನಗಳನ್ನ ನಾವು ಗೆಲ್ತೇವೆ ಅಂತೇಳಿ. 400ಕ್ಕಿಂತ ಹೆಚ್ಚು ಸ್ಥಾನ ಗೆಲ್ಲಕ್ಕೆ ಆಗೋದಿಲ್ಲ, ಸಾಧ್ಯನೇ ಇಲ್ಲ ಅಂತ ಹಲವು ಪ್ರಿಡಿಕ್ಷನ್ಗಳು ಬಂದ್ರು ಸಹ ನಾವು 400 ದಾಟ್ತೇವೆ ಅಂತ ಹೇಳಿದ್ವಿ, ಉಳಿದವರೆಲ್ಲ ಅದ್ರ ಬಗ್ಗೆ ಮಾತಾಡ್ತಿದಾರೆ ನೋಡಿ ಅಂತ ಹೇಳಿ ನರೇಂದ್ರ ಮೋದಿ ಅವರು ಹೇಳ್ತಾ ಇದ್ರು. 400 ಅಲ್ಲ, ಈ NDA ಮೈತ್ರಿಕೂಟ 300 ದಾಟೋದು ಸಹ ಕಷ್ಟ ಇದೆ. ಈಗ ಸರಿಸುಮಾರು 290 ಸ್ಥಾನಗಳಲ್ಲಿ ಲೀಡಲ್ಲಿದೆ.
290. ಅಂದ್ರೆ ಮ್ಯಾಜಿಕ್ ನಂಬರ್ಗಿಂತ ಒಂದು 18 ಸ್ಥಾನ ಜಾಸ್ತಿ ಇದೆ ಅಂತಾನೆ ಹೇಳ್ಬೋದು. ಆದ್ರೆ 290 ಅಂತಂದ್ರೆ ಬಿಜೆಪಿ ಇದು ಎಚ್ಚರಿಕೆಯ ಪಾಠ ಇದು. ಇದುವರೆಗೂ ಏನಾಗಿದೆ, ಯಾವ ರೀತಿ ಆಗಿದೆ ಅನ್ನೋದನ್ನ ಗಮನಿಸಬೇಕಾಗಿದೆ. ಆಂಟಿ ಇನ್ಕಂಬೆನ್ಸಿ ಅಲೆ ಏನಿದೆ ನಮಗೆ ತಟ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ NDA ಭಾವಿಸಿತ್ತು. ಈ ಹಿಂದೆ ಕಾಂಗ್ರೆಸ್ಗೆ ಅಧಿಕೃತ ವಿರೋಧ ಪಕ್ಷದ ಸ್ಥಾನ ಸಿಗುವಷ್ಟು ಸಹ ಎಂಪಿಗಳು ಗೆದ್ದಿದ್ದಿಲ್ಲ. ಆದ್ರೆ ಈ ಬಾರಿ ಕಾಂಗ್ರೆಸ್ ಉತ್ತಮ ಸಾಧನೆಯನ್ನ ಮಾಡ್ತಾ ಇದೆ. ಸರಿಸುಮಾರು 100 ಕ್ಷೇತ್ರಗಳನ್ನ ಗೆಲ್ಲುವತ್ತ ಹೋಗ್ತಾ ಇದೆ. ಅಂದ್ರೆ 98 ಸ್ಥಾನಗಳಲ್ಲಿ ಲೀಡನ್ನ ಪಡೆದಿದೆ. ಇನ್ನೂ 2-3 ಕ್ಷೇತ್ರಗಳಲ್ಲಿ ಸ್ವಲ್ಪ ವ್ಯತ್ಯಯ ಕಾಣ್ತಾ ಇದೆ. ಹಾಗಾಗಿ ಕಾಂಗ್ರೆಸ್ 100 ಸ್ಥಾನಗಳನ್ನ ಗೆಲ್ಲಕ್ಕೆ ಮುಂದಾಗಿರೋದೇನಿದೆ, ಇದು ಕಾಂಗ್ರೆಸ್ ಮತ್ತೆ ಮೇಲೆದ್ದು ಬಂತು ಇಡೀ ದೇಶದಲ್ಲಿ ಅನ್ನೋದು ಒಂದು ಸೂಚನೆ ಇದು. ಆದ್ರೆ ಬಿಜೆಪಿ 400ಕ್ಕೂ ದಾಟ್ತೆ, 400 ಕ್ಷೇತ್ರವನ್ನು ದಾಟ್ತೀವಿ ಅಂತ ಹೇಳ್ತಾರೆ, ಅದು ಸಾಧ್ಯನೇ ಆಗ್ತಾ ಇಲ್ಲ. ಈ ಹಿಂದೆ 1984ರಲ್ಲಿ ಇಂದಿರಾ ಗಾಂಧಿ ಅವರ ಸಾವಿನ ನಂತರ ಆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ 404 ಸ್ಥಾನಗಳನ್ನ ಗೆದ್ದು ದಾಖಲೆಯನ್ನ ಮಾಡಿತ್ತು. ಅದೊಂದೇ ಇದುವರೆಗಿನ ಭಾರತದ ಚುನಾವಣಾ ಇತಿಹಾಸದಲ್ಲಿ ಆಗಿರ್ತಕ್ಕಂಥ 400 ಪಾರ್. ಅದನ್ನ ಬಿಟ್ಟು ಯಾವ ಪಕ್ಷಕ್ಕೂ ಸಹ 400 ಪಾರ್ ಮಾಡ್ಲಿಕ್ಕೆ ಆಗಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನೊಂದು ದಾಖಲೆ ಇದೆ. ನೆಹರು ಅವರು 4 ಬಾರಿ ಪ್ರಧಾನಿಯಾಗಿದ್ರು, 16 ವರ್ಷಗಳ ಕಾಲ ಪ್ರಧಾನಮಂತ್ರಿ ಆಗಿದ್ರು. ಈಗ ಮೂರನೇ ಬಾರಿ ನರೇಂದ್ರ ಮೋದಿ ಅವರು ಮುಖ್ಯಮಂತ್ರಿ ಆಗ್ತಾರೆ, ಆದ್ರೆ ನೆಹರು ಅವರ ದಾಖಲೆನ ಸರಿಗಟ್ತಾರೆ ಅಂತ ಇದೆ. ಆದ್ರೆ ಈಗ ಇನ್ನೊಂದು ಟ್ರೆಂಡ್ ಶುರುವಾಗಿದೆ. ಕಾಂಗ್ರೆಸ್ ಪಕ್ಷ ಇಂಡಿಯಾ ಮೈತ್ರಿಕೂಟ ತಮ್ಮಿಂದ ಮುನಿಸಿಕೊಂಡು ದೂರ ಆಗಿರ್ತಕ್ಕಂಥ ಪ್ರಾದೇಶಿಕ ಪಕ್ಷಗಳ ಜೊತೆ ಮಾತುಕತೆಯನ್ನು ಮಾಡ್ಲಿಕ್ಕೆ ಮುಂದಾಗ್ತಾ ಇದೆ. ಬಹಳ ಮುಖ್ಯವಾಗಿ ತೆಲುಗು ದೇಶಂ ಪಾರ್ಟಿ ಏನಿದೆ ಚಂದ್ರಬಾಬು ನಾಯ್ಡು ಅವರದು, ಈಗ ದೇಶದಲ್ಲಿ ಒಟ್ಟು 16 ಕ್ಷೇತ್ರಗಳಲ್ಲಿ TDP ಮುನ್ನಡೆಯನ್ನು ಸಾಧಿಸಿದೆ. ಇನ್ನು ಜನತಾದಳ ನಿತೀಶ್ ಕುಮಾರ್, ಬಿಹಾರದ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರು 14 ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನ ಸಾಧಿಸಿದ್ರೆ ಇವೆರಡೇ ಪಕ್ಷಗಳು 30 ಸ್ಥಾನಗಳಲ್ಲಿ ಮುನ್ನಡೆಯಲ್ಲಿದೆ. ಅಂದ್ರೆ 233 ಕ್ಷೇತ್ರಗಳಲ್ಲಿ ಬಿಜೆಪಿ ಮುನ್ನಡೆಯಲ್ಲಿದ್ರೆ ಇನ್ನ 30 ಕ್ಷೇತ್ರಗಳಲ್ಲಿ ತೆಲುಗು ದೇಶಂ ಜನತಾದಳ ಅಂದ್ರೆ 263 ಸ್ಥಾನಗಳಾಯ್ತು. ಇನ್ನ ಕೆಲವು ಕ್ಷೇತ್ರಗಳಲ್ಲಿ ಬೇರೆ ಬೇರೆ ಪಕ್ಷಗಳು ಮುನ್ನಡೆಯಲ್ಲಿದೆ. ಹಾಗಾಗಿ ಈಗ ಕಾಂಗ್ರೆಸ್ ಪಕ್ಷ ತೆಲುಗು ದೇಶಂ ಮತ್ತು ಜನತಾದಳ JDU ಜೊತೆಗೆ ಮಾತುಕತೆ ನಡೆಸ್ತಾ ಇದೆ. ಅದೆಷ್ಟು ಫಲಪ್ರದ ಆಗುತ್ತೆ ಗೊತ್ತಿಲ್ಲ. ಯಾಕಂದ್ರೆ ಚುನಾವಣಾ ಪೂರ್ವ ಮೈತ್ರಿಯನ್ನ ಇವರಿಬ್ಬರು ಮಾಡ್ಕೊಂಡಿದ್ದಾರೆ NDA ಜೊತೆಗೆ, ಯಾರು ತೆಲುಗು ದೇಶಂ ಮತ್ತು ಜನತಾದಳ ಯು. ಚುನಾವಣೆ ನಂತರ ಆ ಮೈತ್ರಿಯನ್ನ ಮುರಿದು ಬರುತ್ತಾ ಅದು ಸಾಧ್ಯತೆ ಕಷ್ಟ ಅನ್ಸುತ್ತೆ. ಆದ್ರೆ ಅಂತಿಮವಾಗಿ ಈಗ ನಿತೀಶ್ ಅವರು ಕೊನೆಯ ತಿಂಗಳುಗಳವರೆಗೂ ಸಹ ಇಂಡಿಯಾ ಮೈತ್ರಿಕೂಟದ ಜೊತೆಗಿದ್ದವರು, ನಂತರ ದಿಢೀರ್ ಅಂತ ಅವರು ಬಿಜೆಪಿಯ ಜೊತೆಗೆ ಇಂಡಿಯಾ ಜೊತೆಗೆ ಹೋದ್ರು. ಹಾಗೆ ಏನಾದ್ರೂ ಇಂಡಿಯಾ ಮೈತ್ರಿಕೂಟ ಅಧಿಕಾರಕ್ಕೆ ಹತ್ರ ಬಂತು ಅಂತ ಅಂದ್ರೆ ನಿತೀಶ್ ಮತ್ತೆ ಏನಾದ್ರೂ ವಾಪಸ್ ಆಗ್ತಾರ ಹೇಳಕ್ಕಾಗಲ್ಲ. ಯಾಕಂದ್ರೆ ಅವರ ಚಂಚಲ ಮನಸ್ಸಿನ ರಾಜಕಾರಣವನ್ನು ಇದುವರೆಗೂ ತೋರಿಸಿದ್ದಾರೆ, ಏನಂತ ಗೊತ್ತಿಲ್ಲ. ಚಂದ್ರಬಾಬು ನಾಯ್ಡು ಅವರು ಮಾತ್ರ ಮೊದಲಿಂದನೂ ಅವರು NDA ಮೈತ್ರಿಕೂಟದ ಜೊತೆಗೆ ಇದ್ದಾರೆ. ಹಾಗಾಗಿ ಇಡೀ ದೇಶದಲ್ಲಿ ಚಿತ್ರಣ ಏನಿದೆ, NDA ಮೈತ್ರಿಕೂಟ ಈಗ ಇರ್ತಕ್ಕಂಥ ಸ್ಥಾನಗಳನ್ನೇ ಗೆದ್ರೆ ಖಂಡಿತವಾಗ್ಲೂ ನರೇಂದ್ರ ಮೋದಿ ಪ್ರಧಾನಿ ಆಗ್ತಾರೆ. ಆದ್ರೆ ಪ್ರಬಲ ವಿರೋಧ ಪಕ್ಷದ ಎದುರಿಗೆ ಅವರು ಆಡಳಿತವನ್ನ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಈ ಹಿಂದೆ ಇದ್ದಂತೆ ವಿರೋಧ ಪಕ್ಷ ಅದು ಬೇರೆ ರೀತಿಯಲ್ಲಿ ಇರಲ್ಲ, ಕಡಿಮೆ ಶಾಸಕರು ಕಡಿಮೆ ಸಂಸದರು ಹೊಂದಿದಂತೆ ವಿರೋಧ ಪಕ್ಷ ಆಗಿರಲ್ಲ. ಅತ್ಯಂತ ಪ್ರಬಲ ವಿರೋಧ ಪಕ್ಷದ ಎದುರು ಈ ಬಾರಿ ಅವರು ಅಧಿಕಾರವನ್ನ ಮಾಡ್ಬೇಕಾಗತ್ತೆ ಇದೇ ಟ್ರೆಂಡ್ ಮುಂದುವರೆದ್ರೆ. ಆದ್ರೆ ಈ ಟ್ರೆಂಡ್ ಅಲ್ಲಿ ಇನ್ನೂ ಸಹ ವ್ಯತ್ಯಾಸ ಕಾಣ್ತಾ ಇದೆ. 272ಕ್ಕೆ ಏನು ಗೆಲ್ಬೇಕಾದಂತ ಮ್ಯಾಜಿಕ್ ನಂಬರ್ ಇದೆ, ಆ NDA ಮೈತ್ರಿಕೂಟದ ಅಂಕಿ 290 ಇತ್ತು, ಮತ್ತೆ ಈಗ 289 ಬರ್ತಾ ಇದೆ. ಈಗ ವ್ಯತ್ಯಾಸ ಆಗ್ತಾ ಇದೆ ಹಾವು ಏಣಿ ಆಟ. ಅಂತಿಮವಾಗಿ ಏನಾಗುತ್ತೆ ಅಂತ ನೋಡ್ಬೇಕಾಗಿದೆ ನಯನ.
ಇನ್ನು ಚುನಾವಣೋತ್ತರ ಸಮೀಕ್ಷೆಯಲ್ಲಿ NDAಗೆ 350ಕ್ಕೂ ಹೆಚ್ಚು ಸ್ಥಾನಗಳನ್ನ ಬಹುತೇಕ ಸಮೀಕ್ಷೆಗಳು ಕೊಟ್ಟಿದ್ವು. ಆದ್ರೆ ಈಗಿನ ಸದ್ಯದ ಚಿತ್ರಣ ನೋಡ್ತಾ ಇದ್ರೆ 300ನ್ನು NDA ಮೈತ್ರಿಕೂಟ ದಾಟೋದು ಕಾಣಿಸ್ತಾ ಇಲ್ಲ. ಈ ಕುರಿತು ಏನ್ ಹೇಳ್ತೀರಾ?
ಪ್ರೀತಿ, ಎಕ್ಸಿಟ್ ಪೋಲ್ ಏನಿದೆ, ಎಕ್ಸಿಟ್ ಪೋಲ್ ತುಂಬಾ ಸರಿ ಬೇರೆ ಬೇರೆ ಕಾರಣದಿಂದ ಎಕ್ಸಿಟ್ ಪೋಲ್ಗಳು ಹೊರಗೆ ಬರುತ್ತವೆ. ಈ ಹಿಂದೆ ನಡೆದಂತ ಚುನಾವಣೆಯಲ್ಲಿ ಇಂಡಿಯಾ ಎಕ್ಸಿಟ್ ಪೋಲ್ ಏನಿತ್ತು, ಅವರು ಕೊಟ್ಟಂತ 2019ರ ಚುನಾವಣೆಯಲ್ಲಿ ಏನು ಬಿಜೆಪಿ ಎಷ್ಟು ಗೆಲ್ಲುತ್ತೆ, ಇಂಡಿಯಾ ಎಷ್ಟು ಗೆಲ್ಲುತ್ತೆ ಅಂತ ಕೊಟ್ಟಿದ್ರು, ಸರಿಸುಮಾರು ಅಷ್ಟೇ ಸ್ಥಾನಗಳು ಬಂದಿತ್ತು. ಆದ್ರೆ ಈ ಬಾರಿ ಯಾವುದೇ ಎಕ್ಸಿಟ್ ಪೋಲ್ ಸಹ ಬಿಜೆಪಿಗೆ 330, 325ಕ್ಕಿಂತ ಕಡಿಮೆ ಸ್ಥಾನವನ್ನ ಕೊಟ್ಟಿದ್ದಿಲ್ಲ NDAಗೆ. ಎಲ್ಲವೂ ಸಹ 350 ಕೊಟ್ಟಿದ್ವು. ಅಂದ್ರೆ 400 ಪಾರ್ ಅಂತ ಏನಿತ್ತು ನರೇಂದ್ರ ಮೋದಿ ಅವರ ಮಾತು, ಆ 400 ಪಾರ್ ಬರಲ್ಲ ಅನ್ನೋದು ಎಕ್ಸಿಟ್ ಪೋಲೇ ತೋರಿಸ್ಕೊಟ್ಟಿತ್ತು. ಯಾರು ಸಹ 400 ಸ್ಥಾನ ಗಳಿಸಿದ, ಯಾವ್ದೋ ಒಂದು ಎರಡು ಒಂದು ಅನಾಲಿಸಿಸ್ ಮಾತ್ರ 400 ಬರುತ್ತೆ ಅಂತ ಹೇಳಿತ್ತು. ಅದನ್ನ ಬಿಟ್ಟು ಉಳಿದ ಎಲ್ಲಾ ಅನಾಲಿಸಿಸ್ಗಳು ಈ NDA ಮೈತ್ರಿಕೂಟಕ್ಕೆ 320ರಿಂದ 350, ಕೆಲವೊಂದು 60, 370 ಸಹ ಕೊಟ್ಟಿತ್ತು. ಇನ್ನ ಇಂಡಿಯಾ ಮೈತ್ರಿಕೂಟಕ್ಕೆ ಇಷ್ಟು ಸ್ಥಾನಗಳನ್ನು ಕೊಟ್ಟಿದ್ದೇ ಇಲ್ಲ. ಈಗ NDA ಮೈತ್ರಿಕೂಟ 289 ಸ್ಥಾನಗಳಲ್ಲಿ ಲೀಡಲ್ಲಿದೆ. ಅಂದ್ರೆ ಎಕ್ಸಿಟ್ ಪೋಲ್ಗಳು ಎಲ್ಲವೂ ಸಹ ಸುಳ್ಳಾಗಿದ್ದಾವೆ. ಅಂದ್ರೆ ಇದನ್ನ ರಾಹುಲ್ ಗಾಂಧಿ ಅವರು ಎಕ್ಸಿಟ್ ಪೋಲ್ ಬಗ್ಗೆ ಅವರ ಅಭಿಪ್ರಾಯವನ್ನು ಕೇಳಿದಾಗ ಅವರು ಒಂದು ಮಾತು ಹೇಳಿದ್ರು, ಇದು ನರೇಂದ್ರ ಮೋದಿ ಅವರ ಎಕ್ಸಿಟ್ ಪೋಲ್, ಇದು ಮೀಡಿಯಾ ಮೋದಿ ಎಕ್ಸಿಟ್ ಪೋಲ್ ಅನ್ನುವಂತ ಒಂದು ಟೀಕೆಯನ್ನ ಮಾಡಿದ್ರು. ಹಾಗಾಗಿ ಇದು ಒಂದು ಮಾರ್ಫುಡ್ ಎಕ್ಸಿಟ್ ಪೋಲ್ ಅಂತಕ್ಕಂಥ ಚರ್ಚೆಯೂ ಸಹ ಈಗ ಶುರುವಾಗಿದೆ. ಆಮೇಲೆ ಈ ರೀತಿ ಆದ್ರೆ ಎಕ್ಸಿಟ್ ಪೋಲ್ ಗಳನ್ನ ನಂಬುವ ಸಾಧ್ಯತೆಯೇ ಇಲ್ಲ ಜನರು. ಈ ಹಿಂದೆ ಕರ್ನಾಟಕದಲ್ಲಿ ವಿಧಾನಸಭೆ ಚುನಾವಣೆ ನಡೆದಂತ ಸಂದರ್ಭದಲ್ಲಿ ಬಿಜೆಪಿಗೆ 110, 115, 120 ಸ್ಥಾನಗಳನ್ನ ಈ ಎಕ್ಸಿಟ್ ಪೋಲ್ಗಳು ಕೊಟ್ಟಿತ್ತು. ಆದ್ರೆ ಅಂತಿಮವಾಗಿ ಕಾಂಗ್ರೆಸ್ 135 ಕ್ಷೇತ್ರಗಳಲ್ಲಿ ಗೆದ್ದಿತ್ತು. ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ ಅಂತ ಯಾವ ಎಕ್ಸಿಟ್ ಪೋಲ್ಗಳು ಸಹ ಹೇಳಿದ್ದಿಲ್ಲ. ಈ ದಿನ.com ನ ಒಂದು ಅನಾಲಿಸಿಸ್ ಬಿಟ್ರೆ ಇನ್ಯಾರು ಹೇಳಿದ್ದಿಲ್ಲ. ಈ ಬಾರಿಯೂ ಸಹ ಕರ್ನಾಟಕದಲ್ಲಿ ಈ ದಿನ.com ಅವ್ರು ಹೇಳ್ತಾ ಇರೋದು ಕಾಂಗ್ರೆಸ್ 16 ಸ್ಥಾನಗಳನ್ನ ಗೆಲ್ಲುತ್ತೆ, 13ರಿಂದ 16 ಸ್ಥಾನಗಳನ್ನ ಗೆಲ್ಲುತ್ತೆ ಅಂತ ಈ ದಿನ.com ಹೇಳಿತ್ತು. ಅದನ್ನ ಬಿಟ್ರೆ ಉಳಿದೆಲ್ಲ ಎಕ್ಸಿಟ್ ಪೋಲ್ಗಳು ಕರ್ನಾಟಕದಲ್ಲಿ 2ರಿಂದ 5, 7 ಈ ತರದ ಸ್ಥಾನಗಳೆಲ್ಲ ಕಾಂಗ್ರೆಸ್ಗೆ ಕೊಟ್ಟಿದ್ರು. ಈಗ 16 ಬರ್ದೇ ಇರಬಹುದು, ಈಗ 10 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಕರ್ನಾಟಕದಲ್ಲಿ ಮುನ್ನಡೆಯನ್ನ ಸಾಧಿಸಿದೆ. ಹಾಗಾಗಿ ಎಕ್ಸಿಟ್ ಪೋಲ್ಗಳು ಏನು ವಿರೋಧ ಪಕ್ಷಗಳ ಟೀಕೆ ಏನಿತ್ತು, ರಾಹುಲ್ ಗಾಂಧಿ ಮಾಡಿದ ಟೀಕೆ ಏನಿತ್ತು, ಅದು ಸತ್ಯವೇ ಅಂತ ಅನಿಸ್ತಾ ಇದೆ. ಒಂದು, ನರೇಂದ್ರ ಮೋದಿ ಅವರು ಹೇಳಿದಾಗೆ 400 ಪಾರ್ ಆಗ್ತಾ ಇಲ್ಲ. ಎರಡನೇದು, ಎಕ್ಸಿಟ್ ಪೋಲ್ ಹೇಳಿದಾಗೆ 350 ಸ್ಥಾನಗಳು ಬಿಜೆಪಿ ಮೈತ್ರಿಕೂಟಕ್ಕೆ ಸಿಗ್ತಾ ಇಲ್ಲ. ಈಗ ಸಿಗ್ತಾ ಇರೋದು ಬಹಳ ಕೂದಲೆಳೆಯ ಅಂತರದ ಮೆಜಾರಿಟಿ ಮಾತ್ರ ಬಿಜೆಪಿಗೆ ಸಿಗ್ತಾ ಇದೆ. 289ರಲ್ಲಿ ಲೀಡಲ್ಲಿದೆ. ಅಂತಿಮವಾಗಿ ಅಲ್ಲಿ ಗೊತ್ತಾಗಬೇಕಾಗಿದೆ ಎಷ್ಟು ಸ್ಥಾನಗಳಲ್ಲಿ ಗೆಲುವು ಅಂತ ಹೇಳಿ, ಆದ್ರೆ ಮುನ್ನಡೆನೆ 290 ಇದೆ. ಹಾಗಾಗಿ ಎಕ್ಸಿಟ್ ಪೋಲ್ಗಳು ಸುಳ್ಳು ಅನ್ನೋದು ಭಾರತದ ವಿಷಯದಲ್ಲಿ ಮತ್ತೊಮ್ಮೆ ಸಾಬೀತಾಗಿದೆ ಪ್ರೀತಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.